ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ವಿಶ್ವ ಧ್ಯಾನ ದಿನವನ್ನ ಆಚರಣೆ ಮಾಡಾಕತ್ತೀವಿ. ಒಂದು ಧ್ಯಾನಕ್ಕೋಸ್ಕರ ವಿಶ್ವದ ಮಟ್ಟದಲ್ಲಿ ಒಂದು ದಿನವನ್ನ ಮೀಸಲಿಡ್ತಾರ ಅಂತಂದ್ರ ಅದ್ರೊಳಗೇನೋ ಸ್ಪೆಷಾಲಿಟಿ ಇರಬಹುದಲ್ಲ ಅನ್ನುವಂತಹ ಯೋಚನೆ ನಮ್ಮ ತಲೆಗೆ ಬರುವುದು ಸಹಜ. ಸೊ ಧ್ಯಾನ ಮಾಡಬೇಕು, ಧ್ಯಾನ ಯಾರು ಮಾಡಬೇಕು, ಧ್ಯಾನ ಯಾಕೆ ಮಾಡಬೇಕು, ಯಾವ ಒಂದು ಲಾಭಕ್ಕಾಗಿ ಮಾಡಬೇಕು, ಅದರಿಂದ ಆಗುವಂಥ ಪ್ರಯೋಜನಗಳೇನು, ಈ ಎಲ್ಲ ವಿಷಯಗಳನ್ನು ತಿಳ್ಕೊಳ್ಳೋಕಿನ ಮುಂಚೆ ನಾವೇನ್ ಮಾಡೋಣ ಅಂತಂದ್ರ, ವಿಶ್ವದಾದ್ಯಂತ ಒಂದು ದಿನವನ್ನ ಧ್ಯಾನಕ್ಕಾಗಿ ಮೀಸಲಿಡ್ತಾರ ಅಂತಂದ್ರ ಅದ್ರೊಳಗೆ ಏನಾದ್ರೂ ಒಂದು ತನ್ನದೇ ಆದಂತ ಒಂದು ಶಕ್ತಿ ಇರಬೇಕು, ಆ ಧ್ಯಾನಕ್ಕ ತನ್ನದೇ ಆದಂತ ಒಂದು ವೈಶಿಷ್ಟ್ಯ ಇರ್ಲಿಕ್ಕೆ ಬೇಕು. ಸೊ ಈಗಿನ ಯುವ ಜನತೆ ಆಗ್ಲಿ, ಈಗಿನ ಯುವಕರಾಗ್ಲಿ, ಈ ರೀತಿಯಾದ ಸ್ಪೀಡ್ ಲೈಫ್ ಒಳಗಾಗ್ಲಿ, ನಾವು ಬ್ಯುಸಿ ಲೈಫ್ ಒಳಗಾಗ್ಲಿ, ನಾವೇನ್ ಮಾಡ್ತೀವಿ ಅಂತಂದ್ರ ಈ ದಿನಗಳ ಬಗ್ಗೆ ನಾವು ಗಮನ ಹರಿಸೋದನ್ನ ಕಡಿಮೆ ಮಾಡ್ಬಿಡ್ತೀವಿ. ಯಾಕೆ ಧ್ಯಾನ ಬೇಕು, ನಾವ್ಯಾಕೆ ಧ್ಯಾನ ಮಾಡ್ಬೇಕು, ನಾವೇನು ಆಧ್ಯಾತ್ಮದ ಸಾಧಕರ, ನಾವೇನ್ ಮಠದ ಸ್ವಾಮಿಗಳ, ನಾವೇನು ಅಥವಾ ಸಂತರ ಮಹಾತ್ಮರ ಅಂದ್ರೆ ನಾವ್ಯಾಕೆ ಧ್ಯಾನ ಮಾಡ್ಬೇಕು ಅನ್ನುವಂತಹ ಪ್ರಶ್ನೆ ಕೆಲವೊಬ್ರ ತಲೆ ಒಳಗಿರ್ತದ. ಅಂದ್ರ ಅವ್ರ ಪ್ರಕಾರ ಧ್ಯಾನ ಅನ್ನೋದು ಯಾರು ಮಾಡ್ಬೇಕು ಅಂತಂದ್ರ ಕೇವಲ ಸ್ವಾಮಿಗಳು, ಸಂತರು, ಮಹಾತ್ಮರು, ಆಧ್ಯಾತ್ಮ ಸಾಧಕರು ಮಾತ್ರ ಮಾಡ್ಬೇಕು ಅನ್ನೋದು ಅವರ ಅಭಿಪ್ರಾಯ ಆಗಿರ್ತತಿ. ಯಾಕಂತಂದ್ರ ಅದ್ರ ಮೂಲ ತತ್ವದ ಬಗ್ಗೆ ಅವ್ರಿಗೆ ಅರಿವೇ ಇರಂಗಿಲ್ಲ. ಹಿಂಗಿದ್ದಾಗ ಏನಾಗ್ತದ್ರಿ ಅಂತಂದ್ರ ಈ ರೀತಿಯಾದ ತಪ್ಪು ಕಲ್ಪನೆಗಳು ತಲೆಯಲ್ಲಿ ಬರೋದು ಸಹಜ. ಜೊತೆಗೆ ಅವರು ಇದ್ರೊಳಗೆ ಏನೈತಿ ಅಂತ ತಿಳ್ಕೊಳ್ಳೋ ಪ್ರಯತ್ನ ಕೂಡ ಮಾಡಂಗಿಲ್ಲ. ಸೊ ನಾವು ಸಾಧ್ಯ ಆದಷ್ಟು ಮಟ್ಟಿಗೆ ಇವತ್ತು ಅದರಿಂದ ಏನಾಗಬಹುದು, ನಾವ್ ಯಾಕೆ ಧ್ಯಾನವನ್ನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಗಮನ ಹರಿಸೋಣ. ಪ್ರಪ್ರಥಮವಾಗಿ ಧ್ಯಾನವನ್ನ ಯಾರು ಮಾಡ್ಬೇಕು ಅಂತಂದ್ರಾಗ ಅಲ್ಲಿ ಫಸ್ಟ್ ಬರೋದ ವಿದ್ಯಾರ್ಥಿಗಳು ಬರ್ತಾರೆ. ಯಾಕಂತಂದ್ರೆ ಅವರಿಗೆ ಏಕಾಗ್ರತೆ ಅನ್ನೋದು ಬಹಳ ಮುಖ್ಯವಾಗಿ ಬೇಕಾಗಿರ್ತೈತಿ ವಿದ್ಯಾರ್ಥಿಗಳಿಗೆ. ಜೊತೆಗೆ ನೆನಪಿನ ಶಕ್ತಿ, ಈ ಎರಡೂ ಇತ್ತು ಅಂತಂದ್ರೆ ವಿದ್ಯಾರ್ಥಿ ತನ್ನ ವಿದ್ಯಾರ್ಥಿ ಜೀವನವನ್ನ ಬಹಳ ಸಲೀಸಾಗಿ ಜಯಿಸಬಲ್ಲ. ಒಂದು ವಿದ್ಯಾರ್ಥಿಗೆ ಬೇಕು, ಅಥವಾ ಡ್ಯೂಟಿಗೆ ಹೋಗ್ತಿರ್ತಾರ, ನೌಕರಿ ಮಾಡ್ತಿರ್ತಾರ, ಅವ್ರಿಗೂ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ತಲೆ ಒಳಗೆ ಫುಲ್ ಪ್ರೆಷರ್ ತುಂಬಿಕೊಂಡು ಸಾಯಂಕಾಲ ಮನೆಗೆ ಬಂದು ಊಟ ಮಾಡಿ ಮಲ್ಕೊಂಡ್ಬಿಟ್ರಿ ಸಾಕಪ್ಪ ಅನ್ನುವಂತಹ ಒಂದು ಲೆಕ್ಕದೊಳಗೆ ಏನ್ ಕೆಲಸ ಮಾಡ್ತಿರ್ತಾರಲ್ಲ, ಅವರು ಕೂಡ ಧ್ಯಾನ ಮಾಡ್ಬೇಕು. ಯಾಕಂತಂದ್ರ ಇಡೀ ದಿನವನ್ನ ಅವರು ಫ್ರೆಶ್ ಆಗಿ ಕಳೀಲಿಕ್ಕೆ ಧ್ಯಾನ ಸಹಾಯಕ ಆಗ್ತದೆ. ಜೊತೆಗೆ ಟೀಚರ್ ಆಗಿರಬಹುದು, ಡಾಕ್ಟರ್ ಆಗಿರಬಹುದು, ಆಮೇಲೆ ಬೇರೆ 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 ವೃತ್ತಿಯಲ್ಲಿ ಬರ್ತಕ್ಕಂಥ ಎಲ್ಲರೂ. ಅಂದ್ರೆ ಇದರ ಅರ್ಥ ಏನು ಅಂತಂದ್ರ ಪ್ರತಿಯೊಬ್ಬ ವ್ಯಕ್ತಿಯು ಧ್ಯಾನ ಮಾಡ್ಲಿಕ್ಕೆ ಬೇಕು ಅಂತ. ಶರಣರು 12ನೇ ಶತಮಾನದಲ್ಲಿ ವ್ಯೋಮಕಾಯ ಸಿದ್ಧಿ ಅಲ್ಲಮ ಪ್ರಭುಗಳು ಕೂಡ ತಮ್ಮ ವಚನದಲ್ಲಿ ಧ್ಯಾನದ ಬಗ್ಗೆ ಉಲ್ಲೇಖವನ್ನ ಮಾಡ್ತಾರೆ. ಜೊತೆಗೆ ಷಣ್ಮುಖ ಶಿವಯೋಗಿಗಳು ಕೂಡ ಧ್ಯಾನವನ್ನ ಉಲ್ಲೇಖ ಮಾಡ್ತಾರೋ. ಅವರ ಪ್ರಕಾರ ಅಷ್ಟಾಂಗ ಯೋಗಗಳು ಅಂತ ಬರ್ತಾವ. ಅಷ್ಟಾಂಗ ಯೋಗದಲ್ಲಿ ಧ್ಯಾನವೂ ಕೂಡ ಒಂದು. ಅಂದ್ರ ಧ್ಯಾನ ಯೋಗಕ್ಕೆ ಸಮ. ಧ್ಯಾನವನ್ನ ನಾವು ಸಿದ್ಧಿಸ್ಕೋಬೇಕು ಅಂತಂದ್ರ ಬಹಳ ಪರಿಶ್ರಮ ಪಡ್ಬೇಕಾಗ್ತತಿ. ಫಸ್ಟ್ ಆಫ್ ಆಲ್ ನಾವು ಏನ್ ಮಾಡ್ಬೇಕ್ರಿ ಅಂತಂದ್ರ, ಒಂದು ನಿಶ್ಶಬ್ದವಾದ ಕೋಣೆಯಲ್ಲಿ ಕಣ್ಣು ಮುಚ್ಚಿ ಉಸಿರ ಮೇಲೆ ನಮ್ಮ ಗಮನವನ್ನು ಹರಿಸೋದಾಗಿರ್ಬೋದು. ಒಂದ್ 5ರಿಂದ 10 ನಿಮಿಷ ಯಾವುದೇ ರೀತಿಯಾದ ಡಿಸ್ಟರ್ಬೆನ್ಸ್ ಇಲ್ದೇನೆ ನಾವು ಧ್ಯಾನದ ಪ್ರಾಕ್ಟೀಸ್ ಅನ್ನ ಶುರು ಮಾಡ್ಬೇಕಾಗ್ತದೆ. ಈ ಧ್ಯಾನವಾದ ಪ್ರಾಕ್ಟೀಸ್ ಅನ್ನ ಶುರು ಮಾಡ್ತಾ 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 ಹೋದಂಗ ಒಂದ್ಸಲಿ ನಾವ್ ಏನ್ ಮಾಡ್ಬಿಡ್ತೀವಿ ಅಂದ್ರೆ ಧ್ಯಾನಕ್ಕೆ ಅಡಿಕ್ಟ್ ಆಗ್ಬಿಡ್ತೀವಿ. ಯಾವ ಮಟ್ಟಕ್ಕೆ ಧ್ಯಾನಕ್ಕೆ ನಾವ್ ಅಡಿಕ್ಟ್ ಆಗ್ತೀವಿ ಅಂತಂದ್ರ, ಧ್ಯಾನ ಮಾಡ್ಲಿಲ್ಲ ಅಂದ್ರೆ ಇವತ್ತು ಯಾಕೋ ನನಗೆ ಟೈಮ ಮೀನ್ಸ್ ನನ್ನ ಮೂಡ ಸರಿ ಇಲ್ಲ, ನಾನು ಏನು ಕೆಲಸ ಮಾಡಕ್ ನನಗೆ ಆಸಕ್ತಿ ಇಲ್ಲ ಅನ್ನೋರ್ ಮಟ್ಟಿಗೆ ನಾವು ಧ್ಯಾನಕ್ಕೆ ಅಡಿಕ್ಟ್ ಆಗಬೇಕು. ಆಗೋ ಕಡೆ ನಾವು ಗಮನವನ್ನ ಹರಿಸ್ಬೇಕಾಗ್ತದ. ಧ್ಯಾನ ಮಾಡೋದ್ರಿಂದ ಏನೇನ್ ಪ್ರಯೋಜನಗಳು, ಧ್ಯಾನದ ಬಗ್ಗೆ ನಾವ್ ಯಾಕಿಷ್ಟು ಒತ್ತನ್ನ ಕೊಡ್ಬೇಕು, ಯಾಕಿಷ್ಟು ಮಹತ್ವವನ್ನ ಕೊಡ್ಬೇಕು ಅಂತಂದ್ರ, ಧ್ಯಾನ ಮಾಡೋದ್ರಿಂದ ಕೇವಲ ದೈಹಿಕ ಅಷ್ಟೇ ಅಲ್ಲ, ಮಾನಸಿಕವಾಗಿ ನಾವು ಏನ್ ಹಾಕೊಂತ ಹೋಗ್ತೀವಿ ಅಂದ್ರೆ ನಮ್ದು ಹೆಲ್ತ್ ಗ್ರೋತ್ ಆಕ್ಕೊಂತ ಹೋಗ್ತತಿ. ಈಗ ಒಬ್ಬ ವ್ಯಕ್ತಿ ಇರ್ತಾನ, ಅದ ದೈಹಿಕವಾಗಿ ಏನ್ ಕೂಡ ಮಾಡ್ಬಲ್ಲ, ಏನ್ ಗುಡ್ಡ ಎತ್ತಿ ಹಾಕಂದ್ರು ಹಾಕ್ತಾನ, ಎಷ್ಟು ಜನ ಏನು ಎಟ್ ಎ ಟೈಮ್ ಎತ್ಕೊಂಡ್ ಬಾ ಅಂದ್ರು ಎತ್ಕೊಂಡ್ ಬರ್ತಾನ, ಮ್ಯಾಲ್ ಹೋಗಿ ಕೆಳಗ್ ಬರ್ತಾನ, ಅವನಿಗೆ ಕಾಲ್ನು ಬರಲ್ಲ, ಕೈನೂ ಬರಲ್ಲ, ತಲೆನೂ ಬರಂಗಿಲ್ಲ, ಎಷ್ಟೇ ಅಡ್ಡಾಡಿದ್ರು ಅವ್ನಿಗೆ ದಣಿವಾಗಂಗಿಲ್ಲ. ಓಕೆ, it's all okay. ಆದ್ರ ಅವನ್ ಮಾನಸಿಕವಾಗಿ ಬರುವಂತಹ ತೊಂದರೆಗಳನ್ನ, ಮಾನಸಿಕವಾಗಿ ಆಗುವಂತಹ ಅವಮಾನಗಳನ್ನ, ಬರುವಂತಹ ಒಂದು ಏನೇನು ಅವನ ಬಗ್ಗೆ ನೆಗೆಟಿವಿಟೀಸ್ ಬರ್ತಾವಲ್ಲ, ಅವನ್ನೆಲ್ಲವನ್ನು ತಗೊಳ್ಳಿಕ್ಕೆ ಸಮರ್ಥನ ಅನ್ನುವಂತ ಒಂದು ಕ್ವಶನ್ ಬಂದಾಗ ಕೆಲವೊಂದ್ಸಲಿ ಅದಕ್ಕೆ ನಮಗೇನ್ ಬರ್ತತಿ, ನೋ ಅನ್ನುವಂತ ಆನ್ಸರ್ ಅಲ್ಲಿ ಬರ್ತದೆ. ಯಾಕಂತಂದ್ರ ಆ ವ್ಯಕ್ತಿ ದೈಹಿಕವಾಗಿ ಎಷ್ಟು ದಾರ್ಢ್ಯನಿದಾನೋ ಮಾನಸಿಕವಾಗಿ ಅವನಲ್ಲಿ ಅಷ್ಟು ಸಬಲತೆ ನಮಗ್ ಕಂಡು ಬರಂಗಿಲ್ಲ. ಯಾಕೆ ಕಂಡು ಬರಂಗಿಲ್ಲ ಅಂತಂದ್ರ ಅಂತಹ ವ್ಯಕ್ತಿಗಳಿಗೆ ಧ್ಯಾನದ ಪರಿಚಯ ಇರಂಗಿಲ್ಲ. ಸೊ ನಾವು ಮಾನಸಿಕವಾಗಿ ದೈಹಿಕವಾಗಿ, ಯಾಕಂತಂದ್ರ ಇದು ಮೆಂಟಲ್ ಹೆಲ್ತ್ ಅಂತ ನಾವೇನ್ ಕರಿತೀವಲ್ಲ, ಅದು ಬಹಳ ಮುಖ್ಯ ಒಬ್ಬ ವ್ಯಕ್ತಿಗೆ, ಒಬ್ಬ ಮನುಷ್ಯನಿಗೆ. ತನ್ನ ಇಡೀ ಜೀವನ ಸಾಗಿಸೋದು ದೇಹ ಆ ಜೀವನದ 30% ಭಾರವನ್ನ ಹೊತ್ರ, ಮನಸ್ಸು ಆ ಜೀವನದ 70% ಭಾರವನ್ನ ಹೊರ್ತದ. ಸೊ ನಾವು ದೇಹದಕ್ಕಿಂತ ಮನಸ್ಸಿನ ಕಡೆ ನಾವು ಬಹಳ ಲಕ್ಷ್ಯ ವಹಿಸಿದಾಗ ಮನಸ್ಸು ಎಷ್ಟು ಹೆಲ್ತಿ ಆಗ್ತಂತ ಹೋಗ್ತತೋ ಅದ್ರ ಜೊತೆಗೆ ದೇಹ ತನ್ನಿಂತಾನೇ ಹೆಲ್ತ್ ಆಗ್ತಾ ಹೋಗ್ತತಿ. ಸೊ ಧ್ಯಾನವನ್ನ ನಾವ್ ಯಾಕೆ ಮಾಡ್ಬೇಕ್ರಿ ಅಂತಂದ್ರ, ಫಸ್ಟ್ ಆಫ್ ಆಲ್ ನಮಗ್ ಏಕಾಗ್ರತೆ ಹೆಚ್ಚಾಗ್ತತ್. ನಾ ಮೊದ್ಲೇ ಹೇಳಿದಂಗ ನಮ್ಮ ಮನಸ್ಸು ಚಂಚಲವಾಗಿತ್ತು, ಯಾವ್ದೋ ಒಂದ್ ಕಡೆ ನಮ್ಮ ಕಾನ್ಸಂಟ್ರೇಷನ್ ತಪ್ಪೈತಿ. ಕಾನ್ಸಂಟ್ರೇಷನ್ ಅಂದ್ರೆ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ವ್ಯಕ್ತಿಗೂ ಇವನ್ ಅಡಿಗೆ ಮಾಡುವಾಗ ಕೂಡ ಮಹಿಳೆಗೆ ಕಾನ್ಸಂಟ್ರೇಷನ್ ಇರ್ಬೇಕಾಗ್ತತಿ. ಆಕೆ ಕಾನ್ಸಂಟ್ರೇಷನ್ ತಪ್ತು ಅಂತಂದ್ರ ಅಲ್ಲಿ ಮಾಡ್ತಕ್ಕಂಥ ಅಡಿಗೆ ಕೆಟ್ಟು ಹೋಗ್ತತಿ. ಈಗ ಮನೆಯೊಳಗೆ ಏನೋ ಒಂದ್ ಸಮ್ ಟೈಮ್ಸ್ ಏನಾಗಿರ್ತತಿ, ಏನೋ ಒಂದು ಉಪ್ಪು ಹೆಚ್ಚೋ ಖಾರ ಹೆಚ್ಚೋ ಏನೋ ಕಡಿಮೆನ ಆಗಿರ್ತತಿ. ಇಲ್ಲ ನಾ ಯಾಕೆ ಹಿಂಗ್ ದಿನ ಹಿಂಗಾಗಂಗಿಲ್ಲ, ಯಾಕೆ ಇವತ್ತು ಹಿಂಗ್ ಮಾಡಿದಿ ಅಂತ ಆ ಹೆಣ್ಮಗಳಿಗೆ ಕ್ವಶನ್ ಮಾಡಿದಾಗ ಆಕೆ ಕಡೆ ಬರುವಂತ ಒಂದು ಉತ್ತರ ಏನೋ ಲಕ್ಷ್ಯ ಇಲ್ಲ ನನಗಂತ, ಲಕ್ಷ್ಯ ಬೇರೆ ಕಡೆ ಹೋಗಿತ್ತು. ಸೊ ಕಾನ್ಸಂಟ್ರೇಷನ್ ಅನ್ನೋದು ಬಹಳ ಮುಖ್ಯ. ಗಾಡಿ ಓಡಿಸ್ಲಿಕ್ಕೆ ಡ್ರೈವರಿಗೂ ಬಹಳ ಕಾನ್ಸಂಟ್ರೇಷನ್ ಬೇಕಾಗ್ತತಿ. ಆತ ಕಾನ್ಸಂಟ್ರೇಷನ್ ತಪ್ಪಿಸ್ಕೊಂಡ ಅಂತಂದ್ರ ಆ ಗಾಡಿ ಒಳಗಿರ್ತಕ್ಕಂಥ ಎಲ್ಲರ ಜೀವ ಏನಾಗ್ತದ್ರಿ ಅಂತಂದ್ರೆ ಹೊರಟು ಹೋಗುವಂತ ಚಾನ್ಸಸ್ ಇರ್ತತಿ. ಅದೇ ಕೂಡ ಡಾಕ್ಟ್ರಿಗೂ ಕಾನ್ಸಂಟ್ರೇಷನ್ ಇರಬೇಕು, ಟೀಚರ್ಗಳಿಗೂ ಕಾನ್ಸಂಟ್ರೇಷನ್ ಇರಬೇಕು. ತಾ ಏನ್ ಪಾಠ ಮಾಡಾಕತ್ತೀನಿ ಅನ್ನೋದ್ರ ಬಗ್ಗೆ ಟೀಚರ್ಗಳಿಗೆ ಏನಿರ್ಬೇಕು, ಹಿಡಿತ ಇರ್ಬೇಕಾಗ್ತದೆ. ಸೊ ಎಲ್ಲಾ ರೀತಿಯ ರಂಗದ ಒಂದು ವ್ಯಕ್ತಿಗಳನ್ನ ನಾವು ಗಮನಕ್ಕೆ ತಗೊಂಡಾಗ ಕಾನ್ಸಂಟ್ರೇಷನ್ ಅನ್ನೋದು ಎಲ್ರಿಗೂ ಬೇಕಾಗ್ತದ, ಎಲ್ಲರಿಗೂ ಬಹುಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಕಾನ್ಸಂಟ್ರೇಷನ್. ಅದನ್ನ ಹೆಚ್ಚು ಮಾಡುವಂತಹ ಯಾವ್ದಾದ್ರೂ ಜಗತ್ತಿನಲ್ಲಿ ಸಿಗತಕ್ಕಂತಹ ಏಕೈಕ ಮೆಡಿಸಿನ್ ಏನಾದ್ರು ಇತ್ತು ಅಂತಂದ್ರೆ ಅದು ಧ್ಯಾನ ಮಾತ್ರ.
ನಾವು ಧ್ಯಾನದಿಂದ ಚಂಚಲತೆಯನ್ನ ಬಿಟ್ಟು ಏಕಾಗ್ರತೆ ಕಡೆ ಗಮನ ವಹಿಸ್ತೀವಿ. ಆಮೇಲೆ ಮಾನಸಿಕವಾಗಿ ನಾವು ಏನ್ ಮಾಡ್ತೀವಿ ಅಂದ್ರೆ ನಮ್ದು will power strong ಆಕೊಂತ ಹೋಗ್ತತಿ. ಏನೇ ಬಂದ್ರೂ ನಾ ತಡ್ಕೋಬಲ್ಲೆ, ಏನೇ ಬಂದ್ರೂ ನಾ ಎದುರಿಸಬಲ್ಲೆ ಅನ್ನುವಂಥ ಒಂದು will power ಬರ್ತದ. ಮಾನಸಿಕವಾಗಿ ನಾವು ಸಮಾಧಾನ ಕಡೆ ಬರ್ತೀವಿ ಅಂದ್ರೆ ಸಿಟ್ಟು ಕಡಿಮೆ ಆಗ್ತತಿ, ದ್ವೇಷ ಕಡಿಮೆ ಆಗ್ತತಿ, ನಾವ್ ಇನ್ನೊಬ್ಬರ ಮೇಲೆ ಸುಮ್ ಸುಮ್ನೆ ಅರ್ಚಾಡೋದು ಕಡಿಮೆ ಆಗ್ತತಿ. ಈ ಇರಿಟೇಟಿಂಗ್ ಕ್ಯಾರೆಕ್ಟರ್ಸ್ ಇರ್ತಾವ ನೋಡ್ರಿ ಕೆಲವೊಬ್ರು, ಅಂಥವ್ರಿಗೆಲ್ಲ ಧ್ಯಾನವನ್ನ ಮಾಡ್ಲಿಕ್ಕೆ ನೀವು ಸೂಚಿಸ್ಬೇಕು. ಯಾಕಂತಂದ್ರ ಅವ್ರು ಸಣ್ಣ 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 ಸಣ್ಣದಕ್ಕೂ ಸಿಟ್ಟಿಗೆ ಹೇಳ್ತಾರ, ಸಣ್ಣದಕ್ಕೂ ಏನೋ ನನಗೇನೋ ಕಿರಿಕಿರಿ ಆದಂಗ ಆ ರೀತಿಯ ಮನಸ್ಥಿತಿ ಒಳಗೆ ಇರ್ತಾರಲ್ಲ, ಅಂಥವ್ರಿಗೆಲ್ಲ ಧ್ಯಾನ ಬಹಳ ಮುಖ್ಯವಾಗಿ ಕೆಲಸ ಮಾಡ್ತದ. ಸೊ ಇವೆಲ್ಲ ಏನ್ ಬೇಕು? ಇವೆಲ್ಲ ಬರೀ ಆಧ್ಯಾತ್ಮ ಸಾಧಕರಿಗಷ್ಟೇ ಬೇಕಾ? ಇಲ್ಲ, ಪ್ರತಿಯೊಬ್ಬರಿಗೂ ಇವೆಲ್ಲ ಬೇಕು. ಇನ್ನೊಬ್ರ ಮೇಲೆ ಸುಮ್ ವ್ರತ ಸಿಟ್ಟು ಮಾಡ್ಕೊಳ್ಳೋದು ಅದರಿಂದ ನಮಗ ಹಾನಿ ವಿನಃ ಅವ್ರಿಗೆ ಅಷ್ಟೊಂದು ಹಾನಿ ಆಗ್ಲಿಕ್ಕಿಲ್ಲ. ಸೊ ಇವೆಲ್ಲವೂ ಕೂಡ ಏನ್ ಮಾಡ್ತಾವು, ಕಂಟ್ರೋಲಿಗೆ ಬರ್ತಾವು. ಮೆಂಟಲಿ ನಾವೇನಾಗ್ತೀವಿ, ಸ್ಟ್ರಾಂಗ್ ಆಗ್ತೀವಿ. ಏನ ಬಂದ್ರು ನಾ ಎದುರಿಸಬಲ್ಲೆ, ಯಾವ್ದನ್ನ ಕೂಡ ನಾ ಎಂತಹ ಸಮಯದಲ್ಲೂ ನಾ ಫೇಸ್ ಮಾಡಲ್ಲ. ಯಾಕಂತಂದ್ರ ಪ್ರಾಬ್ಲಮ್ಗಳು ಬಂದಾಗ ಫಸ್ಟ್ ಆ ಪ್ರಾಬ್ಲಮ್ ಬಗ್ಗೆ ಕೂತ್ಕೊಂಡು ಕೂಲಂಕುಷವಾಗಿ ನಾವು ಯೋಚನೆ ಮಾಡ್ಬೇಕಾಗ್ತತಿ. ಈ ಪ್ರಾಬ್ಲಮ್ ಎಲ್ಲಿಂದ ಬಂತು, ನನ್ನ ಕಡೆಯಿಂದ ಏನ್ ಮಿಸ್ಟೇಕ್ ಆಗೈತಿ, ಸೊ ನಾ ಇದನ್ನ ಹೆಂಗ್ ಸರಿ ಮಾಡ್ಕೋಬೇಕು ಅನ್ನುವಂಥ ವಿಚಾರಗಳ ಬಗ್ಗೆ ನಾವು ಗಮನ ವಹಿಸಿದಾಗ ಅದ್ರ ಬಗ್ಗೆ ಇರ್ತಕ್ಕಂಥ ಸೊಲ್ಯೂಷನ್ ಬಗ್ಗೆ ನಮಗ್ ಗಮನ ಹೋಗ್ತದೆ. ಇಲ್ಲ ನಾವು ಬರೇ ಪ್ರಾಬ್ಲಮ್ ಹೆಂಗ್ ಬಂತು, ಪ್ರಾಬ್ಲಮ್ ಬಂತಲ್ಲ ಅಂತ ನಾವು ಟೆನ್ಷನ್ ಮಾಡ್ಕೊಂಡು ಕುಂತ್ವಿ ಅಂತಂದ್ರೆ ನಮಗ್ ಸೊಲ್ಯೂಷನ್ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಪ್ರಾಬ್ಲಮ್ ಬಂದಾಗೂ ನಾವು ಕಾಮ್ ಆಗಿದ್ದು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ, ಹೆಂಗ್ ಮಾಡ್ಬೇಕು? ಸೊ ನೀವು ಧ್ಯಾನ ಮಾಡ್ಬೇಕು, ಬಹಳ ಈಸಿ ಐತಿ. ನೀವು ಒಂದ್ ದಿನದಿಂದ ದಿನಾನು 10 ನಿಮಿಷ, 15 ನಿಮಿಷ, 20 ನಿಮಿಷ ನೀವು ಮಾಡ್ತಾ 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 ಹೋದಂಗ ನಿಮ್ದು ಡ್ಯೂರೇಷನ್ ತಾನೇ ಹೆಚ್ಚಾಕೊಂತ ಹೋಗ್ತತಿ. ಈ ರೀತಿಯಾಗಿ ನೀವು ಮಾಡಿದಾಗ ಧ್ಯಾನ ಏನಾಗ್ತದ ಅಂತಂದ್ರ ನಿಮ್ಮ ಮೆಂಟಲ್ ಹೆಲ್ತ್ ಬಹಳ ಅಂದ್ರೆ ಬಹಳ ಡೆವಲಪ್ ಆಗ್ತತಿ. ಬಿ ಪಾಸಿಟಿವಿಟಿ ಅನ್ನೋದು ನಿಮ್ಮಿಲ್ಲಿಂದ ಹೊರಗೆ ಬರ್ತದ. ಸೊ ನೆಕ್ಸ್ಟ್ ನಾವು ಆಧ್ಯಾತ್ಮದ ಕಡೆ ಬಂದಾಗ ಮೊದಲು ಏನ್ ಮಾಡ್ತಾರೆ ಅಂತಂದ್ರೆ ಬಹಳಷ್ಟು ಜನ ಧ್ಯಾನವನ್ನ ನಮಗ ಸೂಚನೆ ಮಾಡ್ತಾರೆ. ಯಾಕಂತಂದ್ರ ಆ ಧ್ಯಾನಕ್ಕ ಮನಸ್ಸು ನಿಲ್ಸುವಂತ ಶಕ್ತಿ ಐತಿ. ಮನಸ್ಸು ಒಂದ್ ಕಡೆ ನಿಂತಾಗ ಮಾತ್ರ ಏನಾಗ್ತದ ಅಂತಂದ್ರ ನಾವು ಭಗವಂತನ ಕಡೆ ಚಲಿಸ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಮನಸ್ಸು ನಿಲ್ಲುವರೆಗೂ ನಮ್ಮ ಯಾವ ಕೆಲಸಗಳು ಕೂಡ ಸಲೀಸಾಗಿ ಆಗೋದಿಲ್ಲ. ಅದಕ್ಕೆ ಮನಸ್ಸು ನಿಲ್ಲಿಸ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಮುಖ್ಯವಾದ ಒಂದು ಸಾಧನವೇ ಇಲ್ಲಿ ಧ್ಯಾನ ಅಂತ ನಾವು ಹೇಳ್ಬೋದು. ಜೊತೆಗೆ ಜೊತೆಗೆ ನಾವ್ ಏನ್ ಅನ್ಕೊಂಡ್ ಸಂಕಲ್ಪ ಸಿದ್ಧಿ ಅಂತ ಕೂಡ ಬರ್ತತಿ ಧ್ಯಾನದಲ್ಲಿ. ನಾವು ಧ್ಯಾನ ಮಾಡ್ತಾ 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 ಏನೋ ಒಂದು ಒಳ್ಳೆ ನಮ್ಮ ಕಾರ್ಯ ಆಗ್ಬೇಕು ಅಂತ ಮನ್ಸಲ್ಲಿ ಅನ್ಕೊಂಡು ಧ್ಯಾನ ಮಾಡಕ್ ಶುರು ಮಾಡಿದ್ರು ಕೂಡ ಅದು ಸ್ವಲ್ಪ ಲೇಟ್ ಆದ್ರೂ ಕೂಡ ಅದ್ರದ್ದು ರಿಸಲ್ಟು ನಮಗ ಪಾಸಿಟಿವ್ ರಿಸಲ್ಟ್ ಬರ್ತದೆ ವಿನಃ ನೆಗೆಟಿವ್ ರಿಸಲ್ಟ್ ಬರ್ಲಿಕ್ಕಂತೂ ಸಾಧ್ಯ ಇಲ್ಲ. ಮತ್ತು ಒಂದಿನ ಧ್ಯಾನ ಮಾಡಿದೀವಿ ನಮ್ಗೆ ರಿಸಲ್ಟ್ ಬರಬೇಕು, ವಾರ ಧ್ಯಾನ ಮಾಡಿದೀವಿ ರಿಸಲ್ಟ್ ಬರ್ಬೇಕಂದ್ರೆ ಅದು ಸಾಧ್ಯ ಆಗಂಗಿಲ್ಲ. ಯಾಕಂತಂದ್ರ ನಾವು 10th result ಬರಬೇಕು ಅಂತಂದ್ರೆ ನಾವು ಒಂದ್ ವರ್ಷ 10th ಕಲ್ತಿರ್ಬೇಕಾಗ್ತದೆ, ಅಂದಾಗ ಮಾತ್ರ 10th result ನಮಗೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಇದೇ ರೀತಿ ಒಳಗ ನಾವು ಧ್ಯಾನದ ಮೇಲೆ ನಂಬಿಕೆಯನ್ನ ಇಟ್ಟು ಧ್ಯಾನವನ್ನ ಮೈಯಲ್ಲಿ ಮನಸ್ಸಿನಲ್ಲಿ ಅಳವಡಿಸಿಕೊಂಡು ನಾವು ಧ್ಯಾನವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಮಾತ್ರ ಏನಾಗ್ತದ್ರಿ ಅಂತಂದ್ರ ಅದ್ರದ್ದು ಪಾಸಿಟಿವ್ ರಿಸಲ್ಟ್ ನಮಗ್ ಬರ್ತದ. ನಮ್ಮ ಸುತ್ತಲೂ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗ್ತಾವು. ಆ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆದಾಗ ನಾವ್ ಅಷ್ಟೇ ಅಲ್ಲ, ನಮ್ ಸುತ್ತ ಇರೋರ್ನು ಆ ರಂಗಕ್ಕೆ ಕರ್ಕೊಂಬಂದು ಅವರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಆಶಿಸುವಂತ ಮನೋಭಾವನೆ ಬರೋದೇ ಎದ್ರಿಂದ ರೀ ಅಂತಂದ್ರ ಧ್ಯಾನದಿಂದ. ಸೊ ಎಲ್ಲರೂ ಇನ್ಮೇಲಿಂದ ಸಾಧ್ಯ ಆದಷ್ಟು ಧ್ಯಾನವನ್ನ ಮಾಡ್ಲಿಕ್ಕೆ ಶುರು ಮಾಡ್ರಿ. ಅದರಿಂದ ನಮ್ಮ ಆರೋಗ್ಯ, ನಮ್ಮ ಮನಸ್ಸಿನ ಆರೋಗ್ಯ, ನಮ್ಮ ದೇಹದ ಆರೋಗ್ಯ ಜೊತೆಗೆ ನಮ್ಮ ಬಾಂಧವ್ಯಗಳ ಆರೋಗ್ಯವನ್ನು ಕಾಪಾಡ್ಕೋಬಹುದು ಅಂತ ನಾ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.